ಹಾಯ್, ಎಲ್ಲೋ ನಮಸ್ಕಾರ, welcome back to new vlog. ಇವತ್ತಿನ ವ್ಲಾಗ್ ಬಂದು ನಾನು ಒಂದು kitchen makeover ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಐಟಮ್ಸ್ನ ಮೀಶೋಯಿಂದ ತರಿಸಿದ್ದೆ. ಸೊ ಏನೇನು ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಏನೇನು ತರಿಸಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ.
ಸೊ ಇವಾಗ ಒಂದೊಂದೇ ಓಪನ್ ಮಾಡೋಣ. ಇವೆಲ್ಲ ಆ್ಯಕ್ಚುಲಿ ನಾನು ಮೀಶೋಯಿಂದನೇ ತರಿಸಿರೋದು. ಅಮೆಝಾನ್, ಮಿಂತ್ರ ಯಾವುದೂ ಇಲ್ಲ, ಬರೀ ಮೀಶೋಯಿಂದನೇ ತರಿಸಿರೋದು. ಸೊ let start. ಇವಾಗ ಫಸ್ಟ್ ಚಿಕ್ಕ ಚಿಕ್ಕದೆಲ್ಲ ಓಪನ್ ಮಾಡಿಬಿಡೋಣ. ಫಸ್ಟ್ ಇದು ಕಿಚನ್ ಟೇಪ್ ಅಂತ ಇದೆ, ನೋಡೋಣ. ಇದು ಆ್ಯಕ್ಚುಲಿ ನಾನು ತುಂಬ ಮುಂಚೆ ಸ್ವಲ್ಪ ಆರ್ಡರ್ ಮಾಡಿದ್ದೆ, ಬಟ್ ಕೆಲವೊಂದು ಓಪನ್ ಆಗಿದೆ, ಕೆಲವೊಂದು ಓಪನ್ ಆಗಿಲ್ಲ. ಮುಂಚೆನೇ ತರಿಸಿ ಇಟ್ಕೊಂಡ್ಬಿಟ್ಟಿದ್ದೆ ಸ್ವಲ್ಪನ. ಸೊ ಒಂದೇ ಸಲ ತರ್ಸ್ಕೊಳಕ್ ಹೋದ್ರೆ ಸುಮ್ಮನೆ ಬರ್ಡನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೇ ಸ್ವಲ್ಪ ತರ್ಸ್ಕೊಂಡ್ಬಿಟ್ಟಿದ್ದೆ. ಸೊ ಅದೆಲ್ಲ ಓಪನ್ ಮಾಡಿದ್ದೀನಿ. ಇದು ಬಾರ್ಡರ್ಗೆ ಬರುತ್ತಲ್ಲ ಟೇಪ್ ಅನ್ಸೋಕೆ. ಸೊ ಇದು ಎರಡು ಇದ್ರ ಥರ ಇದೆ. ಸೊ ಈ ಥರ ಬರುತ್ತೆ, ತುಂಬ ಉದ್ದ ಇದೆ. ಈ ಥರ ಕಿಟಕಿಗೆ ಇಲ್ಲ ಶೆಲ್ಫ್ಗಳಿಗೆ ಏನಾದರೂ ಅನ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಆರ್ಡರ್ ಮಾಡಿದ್ದೀನಿ. ಸೊ ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಮೇ ಬಿ 100, 112 rupees ಅನಿಸುತ್ತೆ, ಎಕ್ಸಾಕ್ಟ್ಲಿ ಗೊತ್ತಿಲ್ಲ. 100 ಅಂದರೆ 150 ಒಳಗಡೆನೆ, ಜಾಸ್ತಿ ಇಲ್ಲ. 100 ಪ್ಲಸ್ 150 ಒಳಗೆ. ಸೊ ಫಸ್ಟ್ ಒನ್ ಇದು. ಸೊ ನೆಕ್ಸ್ಟ್ ಓಪನ್ ಮಾಡೋಣ. ನೆಕ್ಸ್ಟ್ ಇದು ಆ್ಯಕ್ಚುಲಿ ಶುಗರ್ ಮತ್ತು ಕಾಫಿ ಪೌಡರ್, ಟೀ ಪೌಡರ್ ಏನಾದರೂ ಇಡೋಣ ಅಂತ ತರಿಸ್ಕೊಂಡೆ. ಇದ್ರ ಮೇಲೆ ಅಂದರೆ ಸ್ಟಿಕ್ಕರ್ ಕೂಡ ಕೊಟ್ಟಿದ್ದಾರೆ. ಇದು ಶುಗರ್ ಅಂತ ಹೇಳಿ, ಮತ್ತು ಟೀ ಮತ್ತು ಕಾಫಿ ಅಂತ ಕೊಟ್ಟಿದ್ದಾರೆ. ಇದನ್ನ ಇದ್ರ ಮೇಲೆ ಈ ಥರ ಸ್ಟಿಕ್ ಮಾಡ್ಬೇಕು ನಾವು. ಸೊ ಯೂಸ್ ಮಾಡಿದ್ಮೇಲೆ ಏನೇನು ಹಾಕ್ತೀನಿ, ಕಾಫಿ ಟೀನೇ ಇಡಲ್ಲ, ಕಾಫಿ ಪೌಡರ್ ಮತ್ತು ಟೀ ಪೌಡರ್ನ ಇಡಲ್ಲ, ಬೇರೆ ಏನಾದರೂ ಇಡ್ತೀನಿ. ಸೊ ನೋಡೋಣ ಏನಾಗುತ್ತೆ ಅಂತೇಳಿ. ಸೊ ತ್ರೀ ಬಾಕ್ಸ್ ಇದೆ. ತ್ರೀ ಬಾಕ್ಸ್ಗೆ ಈ ಥರ ಕ್ಯಾಪ್ಸ್ ಬರುತ್ತೆ. ಆ್ಯಕ್ಚುಲಿ ಕ್ಯಾಪ್ಸ್ ತುಂಬ ಚೆನ್ನಾಗಿದೆ. ಇದು ಓಪನ್ ಮಾಡೋಕ್ಕಾಗ್ತಿಲ್ಲ, ಆಮೇಲೆ ಓಪನ್ ಮಾಡೋಣ. ಸೊ ಇದು ಆ್ಯಕ್ಚುಲಿ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು.
ನೆಕ್ಸ್ಟ್ ಇದು ಆ್ಯಕ್ಚುಲಿ ಸ್ವಲ್ಪ ಪಾಟ್ಸ್, ಅಂದರೆ ಇಂಡೋರ್ ಪ್ಲ್ಯಾಂಟ್ಸ್ ಥರ ಇಡೋಣ ಅಂತ ಹೇಳ್ಬಿಟ್ಟು, ಮನಿ ಪ್ಲ್ಯಾಂಟ್ಸ್ ಎಲ್ಲ ಇತ್ತು ನಮ್ಮ ಹತ್ರ. ಸೊ ಅದನ್ನು ಇಡೋಣ ಅಂತ ಹೇಳ್ಬಿಟ್ಟು ಪಾಟ್ಸ್ನ ಆರ್ಡರ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಸ್ವಲ್ಪ ಚಿಕ್ಕ ಬರುತ್ತೆ ಅಂದ್ಕೊಂಡೆ, ಆ್ಯಕ್ಚುಲಿ ತುಂಬ ದೊಡ್ಡ ಬಂದಿದೆ. ಕಿಚನ್ಗೊಂದು ಇಡೋಣ ಅಂದ್ಕೊಂಡೆ, ಅದಕ್ಕೋಸ್ಕರ ಒಂದು ಹ್ಯಾಂಗರ್ ತರಿಸಿದೆ. ಸೊ ಅದ್ರ ಮೇಲೆ ಇಡೋಕ್ಕೆ ಸ್ವಲ್ಪ ದೊಡ್ಡ ಆಗುತ್ತೆ ಅನಿಸುತ್ತೆ, ಗೊತ್ತಿಲ್ಲ, ನೋಡಬೇಕು. ಇದನ್ನು ಇಟ್ಕೊಳ್ಳೋದೆಲ್ಲ ವಾಪಸ್ ಕೊಡೋಣ ಗೊತ್ತಿಲ್ಲ. ಆ್ಯಕ್ಚುಲಿ ಪ್ಯಾಕ್ ಆಫ್ 5 ಇದೆ. ಇದನ್ನು 200 ಲೆಸ್ ಅನ್ಸುತ್ತೆ, ಗೊತ್ತಿಲ್ಲ ಎಕ್ಸಾಕ್ಟ್ಲಿ. ಇಲ್ಲಿ ಕೆಳಗಡೆ ಇದು ಇಡೋಕೆ ಇದನ್ನು ಕೂಡ ಕೊಟ್ಟಿದ್ದಾರೆ, ಟ್ರೇ ಕೂಡ. ಈ ಥರ ಇಡೋದು, because ಇಲ್ಲಿ ಹೋಲ್ ಇದೆ ನೋಡಿ, ನೀರೆಲ್ಲ ಇದಾಕೋಕೆ ಹೋಲ್ ಕೊಟ್ಟಿದ್ದಾರೆ. ಸೊ ಹಿಂಗಿಟ್ರೆ ಇಲ್ಲೆಲ್ಲ ನೀರಾಗಲಿ ಅಂತ ಹೇಳ್ಬಿಟ್ಟು ಕೆಳಗಡೆ ಪ್ಲೇಟ್ಸ್ ಪ್ಲಸ್ ಪಾಟ್ ಸೇರಿ 5 ಪ್ಯಾಕ್ ಆಫ್ ಇದೆ. ಮೇ ಬಿ 220 ರುಪೀಸ್ ಅನಿಸುತ್ತೆ. ನೋಡೋಣ, ಇದು ದೊಡ್ಡದಾಗುತ್ತೆ ಅನಿಸುತ್ತೆ ಕಿಚನ್ಗೆ ಇಡೋಕೆ. ಸೊ ನೋಡೋಣ, ಇಟ್ಬಿಟ್ಟು ನೋಡ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟು ಆ್ಯಕ್ಚುಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ ಅನಿಸುತ್ತೆ, ಗೊತ್ತಿಲ್ಲ ಹೆಂಗೆ ಬರುತ್ತೆ ವಿಡಿಯೋ ಅಂತ ಹೇಳಿ. ಸೊ ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ಬೇಜಾರು ಮಾಡ್ಕೊಬೇಡಿ. ಓ, ಇದು LED light actually ಎಲ್ಲ ನೀವು ನೋಡಿರ್ತೀರ ಯೂಟ್ಯೂಬಲ್ಲಿ ಆಲ್ಮೋಸ್ಟ್ ಎಲ್ಲ ಹೌಸ್ ವೈಫ್ಗಳೆಲ್ಲ ಕಿಚನ್ ವೀಡಿಯೋಸ್ ಮಾಡೋದ್ರಿಂದ ಇದ್ರೆಲ್ಲ ಮ್ಯಾಂಡೇಟರಿ ಇದು LED light ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ಆದ್ರೆ ಇರೋದ್ರಿಂದನೇ ಎಷ್ಟೊಂದು ಕಿಚನ್ಸ್ ಅಟ್ರಾಕ್ಟಿವ್ ಆಗಿ ಇದಾಗೋದು. ಸೊ ಇದು ಕೊಟ್ಟಿದ್ದಾರೆ ನೋಡಿ, ಫುಲ್ ವೈರ್ ಕೊಟ್ಟಿದ್ದಾರೆ. ಇದನ್ನ ಅಂಟ್ಸೋಕೆ ಆ್ಯಕ್ಚುಲಿ ಡಬಲ್ ಟೇಪ್ ಆರ್ಡರ್ ಮಾಡೋಣ ಅಂದ್ಕೊಂಡೆ, ಡಬಲ್ ಟೇಪ್ ಇಲ್ಲ. ಸೊ ನೋಡೋಣ, ನೋಡಿ ಈ ಥರ ಕೊಟ್ಟಿದ್ದಾರೆ. ತುಂಬ ಉದ್ದ ಇದೆ ಆ್ಯಕ್ಚುಲಿ, ಎಷ್ಟು ಉದ್ದ ಇದೆ ಅಂತ ತೋರಿಸ್ಬಿಡ್ತೇನೆ. ಆ್ಯಕ್ಚುಲಿ ಕಟ್ ಮಾಡಿ ಬೇರೆ ಕಡೆ ಆಗೋಕ್ಕಾಗಲ್ಲ, ಒಂದೇ ಇದರಲ್ಲಿ ಬರಬೇಕು. ಇಷ್ಟು ಉದ್ದ ಇದೆ ನೋಡಿ. ಆ್ಯಕ್ಚುಲಿ ಇದು ಕೊಡಲ್ವೇನೋ, ನಾವು ಎಕ್ಸ್ಟ್ರಾ ತೊಗೊಬೇಕು ಅಂತ ಅಂದ್ಕೊಂಡೆ, ಬಟ್ ಮೀಶೋ ಅವ್ರು ಕೊಟ್ಟಿದ್ದಾರೆ. ಸೊ ವರ್ಕ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಆಮೇಲೆ ಚೆಕ್ ಮಾಡಬೇಕು, ಆಮೇಲೆ ಚೆಕ್ ಮಾಡೋಣ ಇದನ್ನು. ಸೊ ನೆಕ್ಸ್ಟ್ ಇದು ಓಪನ್ ಮಾಡಿಬಿಟ್ಟಿದ್ವಿ, ಮುಂಚೆನೇ ಬಂದ್ಬಿಟ್ಟಿದ್ದು. ಆವಾಗಲೇ ಹೇಳಿದ್ನಲ್ಲ ಪಾಟ್ ಇಡೋಕ್ಕೆ ಹ್ಯಾಂಗರ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇದೇನೆ ಹ್ಯಾಂಗರ್, ಈ ಥರ ಹ್ಯಾಂಗ್ ಮಾಡೋದು. ಸೊ ಇಟ್ಬಿಟ್ಟು ನೋಡೋಣ ಇದನ್ನು. ಈ ಥರ ಒಂದಿದೆ ನೋಡಿ, ಎರಡು ಇಡೋದು ಬರುತ್ತೆ, ಬಟ್ ನಾನು ಒಂದನ್ನೇ ಸಿಂಗಲ್ ಇಡೋಣ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದೆ. ತುಂಬ ದೊಡ್ಡ ಅನ್ಸುತ್ತೆ, ಆರ್ಡರ್ ಕಾಣಿಸ್ತಾ ಇದೆ ಅನ್ಸುತ್ತೆ.
ಸ್ವಲ್ಪ ದೊಡ್ಡ ಆಗೋಯ್ತು. ಸೊ ನೋಡೋಣ, ಬೇರೆ ಏನಾದರೂ ಇಟ್ಬಿಟ್ಟು ಇಡಬೇಕು. ನಾನು ಆ್ಯಕ್ಚುಲಿ ತುಂಬ ಚಿಕ್ಕ ಬರುತ್ತೆ ಅಂದ್ಕೊಂಡೆ, ಅಂದರೆ ಇದು ಇಡೋಕ್ಕೆ ಸೈಜ್ಗೆ ಸ್ವಲ್ಪ ಚಿಕ್ಕದು ಬರುತ್ತೆ ಅಂತ ಹೇಳಿ. ಬಟ್ ಇದು ತುಂಬ ದೊಡ್ಡದಾಗಿ ಬಂದ್ಬಿಟ್ಟಿದೆ. ಸೊ ನೋಡೋಣ, ಬೇರೆ ಏನಾದರೂ ಇಡಬೇಕಿದ್ರ ಮೇಲೆ. ಇದು ಆ್ಯಕ್ಚುಲಿ ಅಷ್ಟು ಕ್ವಾಲಿಟಿ ಏನು ಚೆನ್ನಾಗಿಲ್ಲ, ಬಟ್ 150 ರುಪೀಸ್ ಅನಿಸುತ್ತೆ ಇದು, ಮೇ ಬಿ 120 ರುಪೀಸ್ ಅನಿಸುತ್ತೆ. ಆ ಪ್ರೈಸ್ಗೆ ಆ್ಯಕ್ಚುಲಿ ಪರವಾಗಿಲ್ಲ. ಬಟ್ ಆ್ಯಕ್ಚುಲಿ ಅಷ್ಟು ಇಮೇಜಲ್ಲಿ ನೋಡಿದ ಥರ ಕ್ವಾಲಿಟಿ ಏನಿಲ್ಲ, ಬಟ್ ಪರವಾಗಿಲ್ಲ, it's okay. So next ಏನು ಆರ್ಡರ್ ಮಾಡಿದ್ದೀನಿ ಅಂದರೆ, ಆ್ಯಕ್ಚುಲಿ ಸಾಲ್ಟ್ ಇಡೋಕ್ಕೆ ಅಂತ ಹೇಳ್ಬಿಟ್ಟು, ಸಾಲ್ಟ್ನ ಆ್ಯಕ್ಚುಲಿ ಗ್ಲಾಸ್ ಇದರಲ್ಲಿ ಇಲ್ಲ ಪಿಂಗಾಣಿ ಬರುತ್ತಲ್ಲ ಅದರಲ್ಲಿ ಇಡಬೇಕು ಅಂತಾರೆ. ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಇದು ಆರ್ಡರ್ ಮಾಡಿದೆ. ಬಟ್ ನನ್ಗೆ ಆರ್ಡರ್ ಮಾಡ್ಬೇಕಾದ್ರೆ ಗೊತ್ತಾಗ್ಲಿಲ್ಲ, ಅಂದರೆ 250 ml, 500 ml, 1000 ml ಅಂತ ಇತ್ತು. ಬಟ್ ನಾನು ಅದನ್ನ ನೋಡಲೇ ಇಲ್ಲ, 250 ml ಮಾಡಿಬಿಟ್ಟಿದ್ದೀನಿ ಮಿಸ್ಸಾಗಿ. ತುಂಬ ಚಿಕ್ಕದು ಬಂದ್ಬಿಟ್ಟಿದೆ. Because ಇದರಲ್ಲಿ ಹಾಕ್ಬೋದು, ಬಟ್ ತಗೊಳಕ್ಕಾಗಲ್ಲ, ಕೈಯಿಂದ ಹಾಕೋಕ್ಕಾಗಲ್ಲ, ಸ್ಪೂನೇ ಯೂಸ್ ಮಾಡ್ಬೇಕು ಯಾವಾಗ್ಲೂ. ಸೊ ಬಟ್ ಪಿಕಲ್ ಏನಾದರೂ ಹಾಕಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ, ವಾಪಸ್ ಕೊಟ್ಟಿಲ್ಲ ಇದನ್ನು. 1 kgದು ಏನು ಇರುತ್ತಲ್ಲ 1000 ml, ಅದನ್ನು ಆರ್ಡರ್ ಮಾಡಬೇಕು. ಸೊ ನಿಧಾನಕ್ಕೆ ಮಾಡೋಣ, ಅದು ಲೇಟ್ ಆಗಿಬಿಡುತ್ತೆ, kitchen makeover ಮಾಡೋ ಟೈಮಿಗೆ ಬರಲ್ಲ ಅದು ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಇರಲಿ ಅಂತ ಇಟ್ಕೊಂಡಿದ್ದೀನಿ ಇದನ್ನು. ಏನಾದ್ರು ಪಿಕಲ್ಸ್ ಬೇರೆ ಏನಾದರೂ ಇಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ತುಂಬ ಚಿಕ್ಕದು ಬಂದಿದೆ. ಇದು ಕ್ಯಾಪ್ ನೋಡಿ, ಆ್ಯಕ್ಚುಲಿ 1000 ml ಇತ್ತು, ಬಟ್ ನಾನು ಅಷ್ಟು ಅಬ್ಸರ್ವೇ ಮಾಡಲಿಲ್ಲ ml ಎಲ್ಲ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು, ದೊಡ್ಡದೇ ಬರುತ್ತೆ ಅಂದ್ಕೊಂಡೆ. ಬಟ್ ಆ್ಯಕ್ಚುಲಿ ತುಂಬ ಚಿಕ್ಕದು ಬಂದಿದೆ. ಇರಲಿ, ಬೇರೆ ಏನಾದರೂ ಇಟ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಅದೇ ಬಾರ್ಡರ್ ಟೇಪ್ ತೋರಿಸಿದ್ನಲ್ಲ ಆವಾಗಲೇ, ಇದು ಸೇಮ್ ಪ್ರಾಡಕ್ಟೇನೆ, ಬಟ್ ಡಿಫ್ರೆಂಟ್ ಇದೆ ಇದು ಸ್ವಲ್ಪ. ರೆಂಟೆಡ್ ಹೌಸ್ ಇರೋದ್ರಿಂದ kitchen makeover ಮಾಡೋಣ ಬೇಡವಾ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಯೋಚನೆ ಮಾಡ್ತಾ ಇದ್ದೆ. Because ನಮ್ಮದೇ ಮನೆ, ಸ್ವಂತ ಮನೆ ಆದರೆ ಹೆಂಗ್ ಬೇಕಾದ್ರೂ ಮಾಡ್ಕೊಬೋದು, ಅದೇನು ಮತ್ತೆ ಕೀಳೋದು ಹಾಕೋದು ಎಲ್ಲ ಅವಶ್ಯಕತೆ ಇರಲ್ಲ. ರೆಂಟೆಡ್ ಹೌಸ್ ಆದ್ರೆ ಯಾವಾಗ ಖಾಲಿ ಮಾಡ್ತೀವೋ ಅಂತ ಗೊತ್ತಾಗಲ್ಲ, ಅದೆಲ್ಲ ಮತ್ತೆ ಕೀಳ್ಬೇಕು, ಅದೆಲ್ಲ ಮತ್ತೆ ಅಲ್ಲಿ ಬೇರೆ ಕಡೆ ಹೋದ್ರೆ ಬೇರೆ ಕಡೆ ಮತ್ತೆ ವಾಪಸ್ ಹೊಸ ತಗೊಬೇಕು. ಸೊ ಅದಕ್ಕೆ ಇಷ್ಟು ದಿನ ಯೋಚನೆ ಮಾಡಿದೆ. ಬಟ್ ಮನೆ ಸದ್ಯಕ್ಕಂತೂ ಖಾಲಿ ಮಾಡೋ ಪ್ಲ್ಯಾನಲ್ಲಿ ಇಲ್ಲ ನಾವು. ಸೊ ಅದಕ್ಕೋಸ್ಕರ ಇದನ್ನೊಂದು ಆರ್ಡರ್ ಮಾಡಿದೆ. ಸೊ ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇದು ತುಂಬ ದಿನ ಆಗೋಯ್ತು ಇದು ಬಂದು.
ಹ್ಯಾಂಗರ್ಸ್ ಆರ್ಡರ್ ಮಾಡಿದ್ದೆ ಕಿಚನಿಗೆ ಹಾಕೋಕ್ಕೆ. ಒಂದು ಆ್ಯಕ್ಚುಲಿ ಕಿತ್ತೋಗ್ಬಿಟ್ಟಿದೆ ಈ ಥರ. ಪ್ಯಾಕ್ ಆಫ್ 3 ಬರುತ್ತೆ ಇದು. ಪ್ಯಾಕ್ ಆಫ್ 4, 5 ಎಲ್ಲ ಇತ್ತು, ಬಟ್ 3ನೇ ಸಾಕು ಅನ್ಸುತ್ತೆ. ತುಂಬ ಓವರ್ ಆಗೋದು ಬೇಡ, ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಪ್ಯಾಕ್ ಆಫ್ 3 ಮಾಡಿದ್ದೀನಿ. ಸೊ ಇದು ಆ್ಯಕ್ಚುಲಿ ಬಂದು ತುಂಬ ದಿನ ಆಯಿತು. ಫಸ್ಟೇ ಬಂದಿದ್ದೆ ಇದು ನಾನು ಆರ್ಡರ್ ಮಾಡಿರೋದ್ರಲ್ಲಿ. ಸೊ ಇದು ಆ್ಯಕ್ಚುಲಿ ವಿಡಿಯೋಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ಟ್ಯಾಂಡ್ ಆರ್ಡರ್ ಮಾಡಿದ್ದೆ. ಇದು ಅಮೆಝಾನಿಂದ ಮಾಡಿರೋದು. ಸೊ ಅದರಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ ಇವಾಗ, ಆಮೇಲೆ ತೋರಿಸ್ತೀನಿ. ಸೊ ಇದು ಸ್ಟ್ಯಾಂಡ್ ಮಾಡಿದ್ದು, ಇದು ಆ್ಯಕ್ಚುಲಿ ಅಮೆಝಾನಿಂದ ತೊಗೊಂಡಿದ್ದು. ಸೊ ನೆಕ್ಸ್ಟ್ ಇದು ಏನಂತ ನೋಡೋಣ. ಇದು ಆ್ಯಕ್ಚುಲಿ ಆಯಿಲ್ ಬಾಟಲ್ ಮನೇಲಿ ಇತ್ತು, ಬಟ್ ಅದು ತುಂಬ ಆಯಿಲಿ ಆಯಿಲಿ ಆಗಿಬಿಟ್ಟಿದೆ, ಅದು ತುಂಬ ಗಲೀಜಾಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಇದು ಪ್ಯಾಕ್ ಆಫ್ 2 ಬರುತ್ತಲ್ಲ, ಸೊ ದೇವ್ರ ಮನೆಗೂ ಇದನ್ನು ಇಟ್ಬಿಡೋಣ ಅಂತ ಹೇಳ್ಬಿಟ್ಟು 2 ಆರ್ಡರ್ ಮಾಡಿದೆ. ಆಯಿಲ್ ಹಾಕಿ ಇಡ್ಬೋದು. ಈ ಥರ ಬರುತ್ತೆ. ಹಿಂಗೆ ಓಪನ್ ಮಾಡಿ ಈ ಥರ ಹಾಕೋದು. ಆಯಿಲ್ 2 ಪ್ಯಾಕೆಟ್ ಆರ್ಡರ್ ಮಾಡಿದ್ದೀನಿ, ಒಂದು ದೇವ್ರ ಮನೆಗೊಂದು ಮತ್ತು ಕಿಚನ್ಗೊಂದು. ಸೊ ಅದ್ರ ಜೊತೆ ಇದೊಂದು 2 ಬಂದಿದೆ, ಇದೊಂದು ಮತ್ತು ಇದೊಂದು, ಇವೆರಡು ಅದ್ರ ಜೊತೆನೆ ಬಂದಿರೋದು. ನೆಕ್ಸ್ಟ್ ಇದು ಆ್ಯಕ್ಚುಲಿ ಸಾಲ್ಟ್ ಮತ್ತು ಆಯಿಲ್ ಏನಾದರೂ ಇಡೋಕ್ಕೆ ಕಿಚನ್ಗೆ ಸ್ಟ್ಯಾಂಡ್ ಆರ್ಡರ್ ಮಾಡಿದ್ದೆ, ಅದು ಆ್ಯಕ್ಚುಲಿ ಇದು. ಓ, ಇದು ನಾನೇ ಸೆಟ್ ಮಾಡ್ಬೇಕು ಆ್ಯಕ್ಚುಲಿ. ಈ ಥರ ಕೊಟ್ಟಿದ್ದಾರೆ ಸ್ಕ್ರೂ ಎಲ್ಲ. ಓಹೋ, ಚಿಟ್ಟಿ ಇಲ್ಲದೆ ಇರೋದಕ್ಕೆ ಆರಾಮಾಗಿ ಕುತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ಬಂದು ಅವಳೆಲ್ಲ ಕಿತ್ತಾಕ್ಬಿಡೋಳು. ಅವಳು ಅಕ್ಕ ಮನೆಗೆ ಹೋಗಿದ್ದಾಳೆ. ಸೊ ಬರೋಷ್ಟ್ರಲ್ಲಿ ಮಾಡ್ಕೊಂಡ್ಬಿಡೋಣ ಅಂತ. ಅವಳಿದ್ರೆ ತುಂಬ ಹಿಂಸೆ ಕೊಡಲ್ಲ, ಬಟ್ ಮಾಡ್ತಾ ಇದ್ದೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಳೆ ಅಷ್ಟೇ. ಆ್ಯಕ್ಚುಲಿ ಒಂದೇ ಸ್ಟೆಪ್ ಬರೋದು, ಈ ಥರ ಬರುತ್ತೆ. ಅದು ಸ್ಕ್ರೂ ಹೆಂಗೆ ಫಿಟ್ ಮಾಡೋದು ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಬಂದಮೇಲೆ ಅವ್ರ ಜೊತೆ ಮಾಡಿಸ್ಬೇಕು. ಇದು ಈ ಥರ ಬರುತ್ತೆ ಕಿಚನಲ್ಲಿ ಇಡೋಕೆ ಈ ಥರ. ಸೊ ಇಟ್ಬಿಟ್ಟು ತೋರಿಸ್ತೀನಿ, kitchen makeover ಮಾಡ್ತೀನಿ. ಆ ವಿಡಿಯೋನು ಮಿಸ್ ಮಾಡ್ದಲ್ಲೇ ನೋಡಿ. ಇದನ್ನು ಆಮೇಲೆ ಸೆಟ್ ಮಾಡಿ ತೋರಿಸ್ತೀನಿ. ಬಟ್ ಆ್ಯಕ್ಚುಲಿ ಇದು ಸ್ವಲ್ಪ ನೋಡಿ ಡ್ಯಾಮೇಜ್ ಆಗಿಬಿಟ್ಟಿದೆ. ಬಟ್ ಇದು ವಾಪಸ್ ಕೊಡೋಣ ಬೇಡವಾ, let's see. ಇದನ್ನು ಫಿಟ್ ಮಾಡಿ ನೋಡ್ತೀನಿ ಆಮೇಲೆ ಹೆಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದೊಂದು. ಸೊ ಎಲ್ಲ ಆಯಿತು. ಫೈನಲಿ ಇದು ಒಂದಿದೆ. ಇದೇ ಮೇನ್ ಆ್ಯಕ್ಚುಲಿ ನಾನು ತಗೊಂಡಿರೋದ್ರಲ್ಲಿ ಕಾಸ್ಟ್ಲಿ ಇದೇನೆ. ಆ್ಯಕ್ಚುಲಿ ತುಂಬ ಡಿಸ್ಟರ್ಬೆನ್ಸ್ ಅನಿಸುತ್ತೆ, ನೋಡ್ತೀನಿ. ಚೆನ್ನಾಗಿ ಬಂದಿಲ್ಲ, ಡಿಸ್ಟರ್ಬೆನ್ಸ್ ಜಾಸ್ತಿ ಇದ್ದರೆ ವಾಯ್ಸ್ ಓವರ್ ಕೊಟ್ಟೆ ಮಾಡ್ತೀನಿ. ಸೊ let's see. ಇದು ಆ್ಯಕ್ಚುಲಿ ಬಾಕ್ಸಸ್ಗಳು. ಪ್ಯಾಕ್ ಆಫ್ 12, 16 ಆರ್ 18 ಅನಿಸುತ್ತೆ ಇದು. 1 kgಯಿಂದ 250 mlವರೆಗೂ ಬರುತ್ತೆ ಇದು. 250 kgವರೆಗೂ ಬರುತ್ತೆ. ಇದರಲ್ಲಿ ಬೇಳೆ, ಸಕ್ಕರೆ ಏನಾದರೂ ಹಾಕಿಡೋಕ್ಕೆ. ಸೊ ನೆಕ್ಸ್ಟ್ ಬಂದು ಅದಕ್ಕಿಂತ ಚಿಕ್ಕ ಬಾಕ್ಸ್ ಬರುತ್ತೆ ಈ ಥರ. ನೆಕ್ಸ್ಟು ಅದಕ್ಕಿಂತ ಚಿಕ್ಕದು. ನೆಕ್ಸ್ಟು ಅದಕ್ಕಿಂತ ಚಿಕ್ಕದು. ಈ ಟೋಟಲ್ ಈ ಥರ ಚಿಕ್ಕದು, ದೊಡ್ಡದು ಫಸ್ಟು, ಆಮೇಲೆ ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಅದಕ್ಕಿಂತ ಸ್ವಲ್ಪ ಚಿಕ್ಕದು. ಈ ಥರ 4 16 ಪೀಸಸ್ ಇದೆ. ಸೇಮ್ ಇದೇ ಥರ 4 4 ಪೀಸಸ್, ಇದು 4 ಪೀಸ್, ಇದು 4 ಪೀಸ್, ಆ ಥರ 4 ಸೆಟ್ ಇದೆ.
3, 4, ಎಲ್ಲ ಹಾಗೇನೆ 4 4 ಪೀಸಸ್ ಇದೆ. ಸೊ ಎಲ್ಲದಕ್ಕೂ ಸ್ಪೂನ್ ಬರುತ್ತೆ. ಟೋಟಲ್ 16 ಬಾಕ್ಸಿಗೆ 16 ಸ್ಪೂನ್ಸ್ ಬರುತ್ತೆ. ದೊಡ್ಡದಕ್ಕೆಲ್ಲ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ, ನಮ್ಮದನ್ನು ಯೂಸ್ ಮಾಡಬೇಕು. ಚಿಕ್ಕದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ಇದನ್ನು 16 ಸ್ಪೂನ್ಸೇ ಬಂದಿದೆ. ಆ್ಯಕ್ಚುಲಿ ಪರವಾಗಿಲ್ಲ, ಚೆನ್ನಾಗಿದೆ. ನಾನು ಹೆಂಗೆ ಬರುತ್ತೋ ಅಂದ್ಕೊಂಡೆ, that pure plastic ಥರನೂ ಇಲ್ಲ, ಸೊ ತುಂಬ ಗಟ್ಟಿ ಇದೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಇದಿಷ್ಟು ನಮ್ಮ ಬಾಕ್ಸಸ್ಗಳು. ಸೊ kitchen makeover ಮಾಡೋಣ, ಹೆಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಕೆಲವೊಂದು ಹ್ಯಾಂಗರ್ಸ್ ಎಲ್ಲ ಇದ್ದು ಮನೇಲಿ ಮುಂಚೆನೆ, ಸೊ ಅದಕ್ಕೋಸ್ಕರ ಹ್ಯಾಂಗರ್ಸ್ ಅವೆಲ್ಲ ಆರ್ಡರ್ ಮಾಡಿಲ್ಲ. ಸೊ ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳಿ. ಸೊ ಈ ವಿಡಿಯೋನ ಈಗ ಎಂಡ್ ಮಾಡ್ತೀನಿ. ಈ ಪ್ರಾಡಕ್ಟ್ ಯಾವುದಾದ್ರೂ ನಿಮಗೆ ಲಿಂಕ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ. ಸೊ ಲಿಂಕೇ ಬೇಕಂತ ಏನಿಲ್ಲ, ನೀವು ಈ ಫೋಟೋ ತೆಗೆದು ಮೀಶೋದಲ್ಲಿ ಹಾಕಿದ್ರೆ ಸಾಕು, ಅದೇ ಬಂದ್ಬಿಡುತ್ತೆ. ಅದರಲ್ಲೇ ಹೈ ಪ್ರೈಸ್ ಬರುತ್ತೆ, ಲೋ ಪ್ರೈಸ್ ಬರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಆರ್ಡರ್ ಮಾಡ್ಕೋಬೋದು. ಸೊ kitchen makeover ಇವಾಗ ಆ್ಯಕ್ಚುಲಿ ಟ್ರೆಂಡ್ ಆಗಿದೆ ಎಲ್ಲ ಕಡೆ. ಸೊ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಚಿಟ್ಟಿಲ್ಲ, ಅದೊಂದು ಸ್ವಲ್ಪ ಬೇಜಾರು, ಅವಳು ಇರಬೇಕಿತ್ತು ಅನಿಸ್ತಾ ಇದೆ. ಬಟ್ ಅವಳು ಅಕ್ಕ ಮನೇಲಿದ್ದಾಳೆ, ಅವಳಿನ್ನ ಒಂದು ವೀಕ್ ಆಗುತ್ತೆ. ನಾವು ಊರಿಗೆಲ್ಲ ಹೋಗ್ಬೇಕು. ಊರಿಗೂ ನಾವು ಮಂಡೇ ಊರಿಗೆ ಹೋಗ್ಬೇಕು. ಸೊ ಅದಕ್ಕೋಸ್ಕರ ವಿಡಿಯೋ ಎಲ್ಲ ಮುಗಿಸ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಊರಿಗಾದ್ರೆ ಒಂದು ವೀಕ್ ಬರಲ್ಲ ನಾವು. ಸೊ ಇಲ್ಲಿ ಮುಗೀತಿಷ್ಟು, ಇಷ್ಟೇ ಆರ್ಡರ್ ಮಾಡಿರೋದು. ನೆಕ್ಸ್ಟ್ ಇವಾಗ kitchen makeover ಮಾಡಬೇಕು. ಸೊ ಕಿಚನ್ನ ರೆಡಿ ಮಾಡೋಣ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಕಿಚನ್ ಮೇಕ್ ಓವರ್ನ. ಸೊ ಏನೇನು ಪ್ರಾಡಕ್ಟ್ ತರಿಸಿದೆ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ತೋರ್ಸೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to Dhanyatha's Vlogs and Rohini Mallesh vlog. Thank you so much for watching.